ಆಸ್ಪತ್ರೆ ಸಿಗ್ತೇನವ?
ಇಲ್ಲ ಅಪ್ಪಾಜಿ,
ಇನ್ನು ಎಷ್ಟು ದೂರ ಎಷ್ಟು ದೂರ ನಡಿಬೇಕವ್ವ?
ಇನ್ನು ಇನ್ನು ಸ್ವಲ್ಪ ದೂರ ಸ್ವಲ್ಪ ದೂರ ಹೋಗೋಣ. ಆದ್ರೆ ನೋಡು, ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನಾವು ಆ ನಾರಾಯಣ ಶಾಸ್ತ್ರಿಗಳ ಮನೆಗೆ ಹೋಗಿ ಹೋಗೋಣ ಅಪ್ಪಾಜಿ.
ಓ, ನಾರಾಯಣ ಅವ್ರ ಮನೆ ಹತ್ರ ಯಾಕವ್ವ?
ಯಾಕೆ ಅಂತ ಕೇಳ್ತಾ ಇದ್ರಲ್ಲ ಅಪ್ಪಾಜಿ. ನೋಡಿ, ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಹಣ ಬೇಕಲ್ಲ ಅಪ್ಪಾಜಿ, ಹಣ ಬೇಕು. ಅದಕ್ಕೆ ಶಾಸ್ತ್ರಿಗಳ ಮನೆಗೆ ಹೋಗಿ ಸ್ವಲ್ಪ ಹಣನಾದ್ರೂ ಸಹಾಯ ಮಾಡಿ ಅಂತ ಕೇಳೋಣ.
ಮಗಳ, ನಮ್ಮಂತ ಬಡವರಿಗೆ ಯಾರು ಸಾಲ ಕೊಡ್ತಾರವ್ವ? ಯಾರು ಸಾಲ ಕೊಡ್ತಾರೆ? ಆ ಶಾಸ್ತ್ರಿನೇ ಯಾರು ದಾನ ಕೊಡ್ತಾರೆ ಅಂತ ಊರು ನಡೀತಿರ್ತಾನೆ. ಅವನು ನಮ್ಮ ಸಾಲ ಕೊಡ್ತಾನೇನವ್ವ? ಅವನು ನಮ್ಮ ಸಾಲ ಕೊಡ್ತಾನ?
ಹಾಗೆಲ್ಲ ಮಾತಾಡ್ಬಾರ್ದು ಅಪ್ಪಾಜಿ. ನೋಡಿ, ಶಾಸ್ತ್ರಿಗಳ ಹತ್ರ ಹಣ ಇಲ್ಲದಿದ್ರೆ ಏನಾಯ್ತು? ಅವರು ಬೇರೆಯವ್ರ ಹತ್ರ ಆದ್ರೂ ಇಸ್ಕೊಂಡ್ ಬಂದು ನಮ್ಗೆ ಹಣ ಕೊಟ್ಟೆ ಕೊಡ್ತಾರೆ ಅಪ್ಪಾಜಿ, ಕೊಟ್ಟೆ ಕೊಡ್ತಾರೆ. ಈ ನಮ್ಮೂರಲ್ಲಿ ನಮ್ಮೂರಲ್ಲಿ ಎಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ ಅವರು ಗೊತ್ತಾ?
ಮಗಳ, ಹೊಸರು ತುಂಬೇನೆ ಬದುಕೋದು ಕಷ್ಟ ಅಂತದ್ರಲ್ಲಿ ನಮ್ಮಂತ ಬಡವರು ಬಡ್ಡಿಗೆ ದುಡ್ಡು ತಗೊಂಡು ಬದುಕೋಕ್ ಆಗ್ತದೇನವ್ವ? ಬಡ್ಡಿಗೆ ದುಡ್ಡು ತಗೊಂಡು ಬದುಕೋಕ್ ಆಗ್ತದ?
ಏನ್ ಮಾಡೋದಪ್ಪಾಜಿ, ಹೇಗಾದ್ರೂ ಮಾಡಿ ನಿನ್ನ ಕಾಯಿಲೆನ ಗುಣಪಡಿಸ್ಕೊಳ್ಬೇಕಂದ್ರೆ ಬಡ್ಡಿಗಾದ್ರೂ ಹಣ ತೆಗೆದುಕೊಳ್ಳೇಬೇಕು. ನೋಡು, ನೀನು ನೀನು ಹಣದ ವಿಷಯ ಎಲ್ಲ ಯಾಕೆ ತಲೆಗೆ ಹಾಕೊಳ್ತೀಯ? ಅದನ್ನೆಲ್ಲ ನಾನ್ ನೋಡ್ಕೊಳ್ತೀನಿ. ನೀನ್ ಮೊದ್ಲು ಸಮಾಧಾನ ಮಾಡ್ಕೋ. ಓ ನೋಡು, ಆದಷ್ಟು ಬೇಗನೆ ಶಾಸ್ತ್ರಿಗಳ ಮನೆಗೆ ಹೋಗೋಣವೆ. ಓ, ನೆನೆದವರ ಮನದಲ್ಲಿ ಅಂತ ಶಾಸ್ತ್ರಿಗಳು ಬಂದೇ ಬಿಟ್ರು. ನಮಸ್ಕಾರ ಶಾಸ್ತ್ರಿಗಳೇ.
ಶರಣ ಶರಣ.
ನೋಡಿ, ನಾನು ನಾನು ನಿಮ್ಮನ್ನೇ ಹುಡ್ಕೊಂಡು ಹೋಗ್ತಾ ಇದ್ದೆ, ಆದ್ರೆ ನೀವೇ ದೇವ್ರು ಬಂದಾಗೆ ಬಂದ್ಬಿಟ್ರಿ.
ಏನಮ್ಮ ಸಮಾಚಾರ? ಏನಾಗ್ಬೇಕಾಗಿತ್ತು?
ಅದೇ ನನ್ನ ತಂದೆಗೆ ಕಾಯಿಲೆ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ ಶಾಸ್ತ್ರಿಗಳೇ. ಅದಕ್ಕೆ ನೀವು ಕುತ್ಕೋ ಅಪ್ಪಾಜಿ, ನೀವು ಕುತ್ಕೊಳ್ಳಿ. ಅದಕ್ಕೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಂತ ಮಾಡಿದ್ದೀನಿ, ಆಪರೇಷನ್ ಮಾಡ್ಬೇಕಂತೆ. ಅದಕ್ಕೆ ತುಂಬಾನೇ ಹಣ ಖರ್ಚಾಗತ್ತೆ. ಅದಕ್ಕೆ ನಿಮ್ಮ ಹತ್ರ ಆದ್ರೂ ಹಣ ಸಹಾಯ ಮಾಡಿ ಅಂತ ಕೇಳಲಿಕ್ಕೆ ಬರ್ತಾ ಇದ್ದೆ.
ಎಷ್ಟಮ್ಮ ಬೇಕಿತ್ತು ಹಣ?
ಆ ಅದೆಷ್ಟಂದ್ರೆ ಅದು ಐವತ್ತು ಸಾವಿರ.
ಏನ್ ಮಾತು ಕೇಳ್ತಾ ಇದೀಯಮ್ಮ? ಏನೋ ಸಾವಿರನೋ ಎರಡ್ ಸಾವಿರನೋ ಕೇಳಿದ್ರೆ ಕೊಟ್ಟು ಬಿಡ್ತಿದ್ದೆ. ಐವತ್ತು ಸಾವಿರ ಈ ಬಡ ಬ್ರಾಹ್ಮಣ ಎಲ್ಲಿ ಕೊಡ್ತಾನಮ್ಮ ನಿಮ್ಗೀಗ?
ಅಯ್ಯಯ್ಯೋ, ಹಾಗನ್ಬೇಡಿ ಹಾಗನ್ಬೇಡಿ ಶಾಸ್ತ್ರಿಗಳೇ. ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ.
ನೀವೇ ನಮ್ಮ ಪಾಲಿನ ದೇವರು ಶಾಸ್ತ್ರಿಗಳೇ. ಒಂದ್ ವೇಳೆ ನೀವು ನಮ್ಮನ್ನ ಕೈ ಬಿಟ್ಬಿಟ್ರೆ ದಯವಿಟ್ಟು ನಮ್ಮ ತಂದೆ ನಾನು ಕಳ್ಕೊಳ್ಬೇಕಾಗತ್ತೆ. ನನ್ನ ತಂದೆನ ಬದುಕ್ಸೋದು ಸಾಯಿಸೋದು ಎರಡು ನಿಮ್ ಕೈ.
ಮಗಳವ ಮಗಳ ಬೇಡವ, ಈ ಸಾಲನೂ ಬೇಡ, ಏನು ಬೇಡ. ನಾನು ಹೇಗಾದ್ರೂ ಒಂದು ಅಳ್ಕೊಂಡು ಕೆಂಪ್ಕೊಂಡು ಇರುವಷ್ಟು ಇದ್ದು ಸಾಯ್ತೀನವ್ವ. ನನ್ನ ಸಲುವಾಗಿ ನೀನು ಸಾಲ ಮಾಡ್ಕೊಂಡು ನೀನು ಸಾಲದಲ್ಲಿ ಯಾಕೆ ಸಾಯ್ತೀಯವ್ವ?
ಅಪ್ಪಾಜಿ, ಏನಪ್ಪ ನೀನು ಎಂತ ಮಾತಂತ ಆಡ್ತಾ ಇದೀಯ ನೀನು?
ನೀನು ಸಾಲದಲ್ಲಿ ಯಾಕೆ ಸಾಯ್ತೀಯ? ಬೇಡ, ಬಿಟ್ಟು ಬಿಡು, ಸಾಲ ಬಿಟ್ಟು ಬಿಡು.
ಇಲ್ಲ ಅಪ್ಪಾಜಿ, ನಿನಗ್ ಬಂದಿರೋ ಕಾಯಿಲೆನೆ ಅಂತದಪ್ಪಾಜಿ. ಆ ಕಾಯಿಲೆನೆ ಆ ಕಾಯಿಲೆನ ಗುಣಪಡಿಸಿ ನಾನು ನಿನ್ನನ್ನು ಉಳಿಸ್ಕೊಳ್ಬೇಕಪ್ಪಾಜಿ, ಉಳಿಸ್ಕೊಳ್ಬೇಕು. ನಿನ್ನ ಜೀವ ಆರೋಗ್ಯವಾಗಿದ್ರೆ ಆ ಹಣವನ್ನ ಮತ್ತೆ ನಾವು ಗಳಿಸಬಹುದು ಅಪ್ಪಾಜಿ, ಗಳಿಸಬಹುದು. ನೀನ್ ಕುತ್ಕೋ, ನೀನ್ ಕುತ್ಕೋ ಅಪ್ಪಾಜಿ, ಕುತ್ಕೋ, ನೀನ್ ಕುತ್ಕೋ ಅಪ್ಪಾಜಿ.
ಅಲ್ಲಮ್ಮ, ಏನಾದ್ರೂ ಆಸ್ತಿ ಒಡವೆ ಏನಾದ್ರೂ ಇಟ್ಟಿದ್ದೇನಮ್ಮ?
ಆಸ್ತಿ ಒಡವೆ ಯಾವುದು ಇಲ್ಲ ಶಾಸ್ತ್ರಿಗಳೇ, ಅದನ್ನೆಲ್ಲ ಈ ಹೊಟ್ಟೆ ಪಾಡಿಗಾಗಿ ಎಲ್ಲ ಮಾರ್ಕೊಂಡು ತಿನ್ಬಿಟ್ಟು.
ಹಾಗಿದ್ರೆ ತುಂಬಾ ಕಷ್ಟ ಬಿಡು.
ಅಯ್ಯೋ, ಹಾಗನ್ಬೇಡಿ ಹಾಗನ್ಬೇಡಿ ಶಾಸ್ತ್ರಿಗಳೇ, ದಯವಿಟ್ಟು ದಯವಿಟ್ಟು ನನ್ನ ತಂದೆ ಜೀವ ಉಳಿಸ್ಕೊಡಿ ಶಾಸ್ತ್ರಿಗಳೇ, ಉಳಿಸ್ಕೊಡಿ. ನೀವು ತಂಬಯ್ಯ ಅಂತೀರಿ, ನೀವು ನನ್ನನ್ನು ಕೈ ಬಿಟ್ರೆ ಹೇಗೆ? ನೋಡಿ, ಇಲ್ಲ ಅಂತ ಮಾತಾಡ್ಬೇಡಿ, ನಿಮ್ ಕಾಲು ಉಳಿಸ್ಕೊಡಿ ಶಾಸ್ತ್ರಿಗಳೇ.
ಬಡ್ಡಿಗಾದ್ರೂ ಪರವಾಗಿಲ್ವೇನಮ್ಮ?
ಏನ್ ಮಾಡೋದು, ಆಗಲಿ, ಬಡ್ಡಿಗಾದ್ರೂ ಹೇಗಾದ್ರೂ ಮಾಡಿ ಸಾಲ ತೀರಿಸ್ತೀನಿ. ಒಟ್ಟಿನಲ್ಲಿ ನನ್ ತಂದೆ ನನ್ ತಂದೆ ಬದುಕುಳಿದ್ರೆ ನನ್ಗಷ್ಟೇ ಸಾಕು ಶಾಸ್ತ್ರಿಗಳೇ, ಅಷ್ಟೇ ಸಾಕು.
ಮಗಳ, ಬಡ್ಡಿಗೆ ಹಣ ತಗೊಂಡು ನೀನ್ ಹೇಗೆ ಸಾಲ ತೀರಿಸ್ತೀಯವ್ವ? ಅದ್ರಲ್ಲೂ ನೀನ್ ಹೆಂಡ ಹೆಂಗ್ತು, ನೀನ್ ಯಾವ ದುಡಿಮೆಯಿಂದ ಯಾವ ದುಡಿಮೆಯಿಂದ ಸಾಲ ತೀರಿಸ್ತೀಯವ್ವ? ಯಾವ ದುಡಿಮೆಯಿಂದ ಸಾಲ ತೀರಿಸ್ತೀಯ?
ಅಪ್ಪಾಜಿ,
ಬೇಡ, ಸಾಲದ ಯಾವ ಸಾಲದ ತಂಟೆನೂ ಬೇಡ, ಬಿಟ್ಟು ಬಿಡಮ್ಮ. ಸಾಲ ಸಾವಸವೇ ಬೇಡ.
ಅಪ್ಪಾಜಿ,
ನಾನು ಇರುವಷ್ಟು ಸಾಹಿತ್ಯ ಸತ್ತು ಹೋಗ್ತೀನ.
ಹಾಗೆಲ್ಲ ಮಾತಾಡ್ಬೇಡಿ ಅಪ್ಪಾಜಿ, ಹಾಗೆಲ್ಲ ಮಾತನಾಡ್ಬೇಡಿ. ನೋಡಿ, ಹಣದ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ ಅಪ್ಪಾಜಿ, ಅದನ್ನ ನಾನು ನೋಡ್ಕೊಡ್ತೀನಿ. ಅದು ಅದು ನಿಮ್ಗೆ ಅರ್ಥನೇ ಆಗಲ್ಲ ಅಪ್ಪಾಜಿ, ನಿಮ್ಗೆ ಅರ್ಥ ಆಗಲ್ಲ. ನೀವು ಕುತ್ಕೊಳ್ಳಿ, ನೀವು ಸಮಾಧಾನ ಮಾಡ್ಕೊಳ್ಳಿ. ಶಾಸ್ತ್ರಿಗಳೇ,
ನೋಡಮ್ಮ ಪುಷ್ಪ, ಮೊದಲು ನಿಮ್ಮ ತಂದೆಯವ್ರು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸು. ಮಧ್ಯಾಹ್ನ ಮೂರು ಗಂಟೆ ಟೈಮಿಗೆ ಅಲ್ಲಿ ನಮ್ಮ ಮಾಡಿ ಮನೆ ಮನೋ ಮನೋಹರ್ ರಾಯರ ಮನೆ ಹತ್ರ ಬಾ. ನಾನು ನಿನಗೆ ಹಣದ ವ್ಯವಸ್ಥೆ ಆದಷ್ಟು ಪ್ರಯತ್ನ ಮಾಡಿ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ.
ಅಲ್ಲ, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ದಯವಿಟ್ಟು ದಯವಿಟ್ಟು ನಮ್ಮನ್ನು ಮರೆಯಲ್ಲ ತಾನೆ?
ಇಲ್ಲ, ನನ್ನ ಪ್ರಯತ್ನ ಖಂಡಿತವಾಗೂ ನಾನು ಮಾಡ್ತೇನೆ. ಮೊದಲು ನಿಮ್ಮ ತಂದೆಯವ್ರು ಕರ್ಕೊಂಡು ಹಾಸ್ಪಿಟ್ಲ್
ನೋಡಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನನ್ನ ತಂದೆ ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ ಶಾಸ್ತ್ರಿಗಳೇ.
ಇಲ್ಲಿ ಹೇಳಮ್ಮ, ಎದ್ದೇಳಮ್ಮ. ಆಯ್ತಾ, ಖಂಡಿತವಾಗಿ ಮಾಡ್ತೀನಿ. ಮೊದಲು ತಂದೆಯವ್ರು ಕರ್ಕೊಂಡು ಹಾಸ್ಪಿಟ್ಲ್.
ಅಪ್ಪಾಜಿ, ಅಪ್ಪಾಜಿ,
ಏನಮ್ಮ, ಸ್ವಲ್ಪ ಸ್ವಲ್ಪ ನಿಧಾನವಾಗಿ ನಿಧಾನವಾಗಿ ಕರ್ಕೊಂಡು ಹೋಗು.
ನಮಸ್ಕಾರ.
ಶಾಸ್ತ್ರಿಗಳೇ,
ನಮೋ ನಮ
ಶಾಸ್ತ್ರಿಗಳೇ, ಈಗ ತಾನೇ ಒಬ್ಬ ಮುದುಕನ್ ಕರ್ಕೊಂಡು ಒಂದು ಹುಡುಗಿ ಹೋದ್ಲಲ್ಲ,
ರಾಯರೇ. ಸುಮಾರು ಹೊತ್ತಾಯ್ತು ರಾಯರೇ.
ಆ ಹುಡುಗಿ ಯಾರು?
ಅಯ್ಯೋ, ಅವಳು ರಾಮಯ್ಯನ ಮಗಳು, ರಾಮಯ್ಯನ ಮಗಳ್ರಿ ಅವಳು.
ಯಾವ ರಾಮಯ್ಯ
ಅಯ್ಯೋ, ಅದೇ ಅದೇ ಮೇಲಿನ ಮನೆ ರಾಮಯ್ಯನ ಮಗಳ್ರಿ ಅವಳು.
ಅಂದ್ರೆ ಅವಳ ಸಂಗಡ ಹೋದವನು?
ಅವಳು ತಂದೆ ರಾಮಯ್ಯ.
ಇದೇ ಹೇಳೋದು, ಅವನ ಪರಿಚಯನೇ ಸಿಗ್ಲಿಲ್ಲ, ಅಷ್ಟು ಹಾಳಾಗಿದ್ದಾನೆ. ಶಾಸ್ತ್ರಿಗಳೇ, ಒಂದು ಮಾತಂತೂ ಸತ್ಯ, ಈ ದೇವರು ನೋಡಿ ಒಬ್ರಿಗೆ ಕೊಟ್ರೆ ಒಬ್ರಿಗೆ ಕೊಡೋದಿಲ್ಲ.
ಯಾವ್ದ್ರಿ ಅದು? ಹಾ ನೋಡಿದೆ. ಹಾ
ಹಲ್ಲಿದ್ದವನಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನಿಗೆ ಹಲ್ಲಿಲ್ಲ.
ಹೌದು ರಾಯ್ರೆ,
ಆ ಅಲ್ಲ, ಆ ಹುಡುಗಿಗೆ ಅಪ್ಸರೆ ಅಂತ ಸೌಂದರ್ಯ ಕೊಟ್ಟ, ಆದ್ರೆ ಐಶ್ವರ್ಯ ಕೊಡ್ಲಿಲ್ಲ. ನನಗೆ ಅಷ್ಟೈಶ್ವರ್ಯ ಕೊಟ್ಟ, ಆದ್ರೆ ಸಂಗಡ ಇರ್ಲಿಕ್ಕೆ ಒಂದು ಲಕ್ಷ್ಮಿ ಅಂತ ಹೆಣ್ಣನ್ನು ಕೊಡ್ಲಿಲ್ವಲ್ಲ.
ಈ ಜಗತ್ತಿನ ನಿಯಮವೇ ಹಾಗಲ್ವ ರಾಯ್ರೆ? ಹಾ, ಈ ಪ್ರಪಂಚ ವೈಶಿಷ್ಟ್ಯನೇ ಹಾಗೆ.
ಅಲ್ಲ ಶಾಸ್ತ್ರಿಗಳೇ, ನೀವು ಏನೇ ಹೇಳಿ, ಆ ಹುಡುಗಿ ಮುಖ ನೋಡ್ದಾಗ್ನಿಂದ ನನ್ನ ಜೀವದಲ್ಲಿ ಏನೋ ಒಂಥರ ಆಗ್ತಾ ಇದೆ ಶಾಸ್ತ್ರಿಗಳೇ.
ಹಾ
ಅವಳನ್ನೇ ನೋಡ್ತಾ ಇರ್ಬೇಕು, ಅವಳನ್ನೇ ನೋಡ್ತಾ ಇರ್ಬೇಕು ಅನ್ನಿಸ್ತಾ ಇದೆ.
ಹೌದಾ ರಾಯ್ರೆ? ಇದಕ್ಕೊಂದು ಒಳ್ಳೆ ಐಡಿಯಾ ಇದೆ ನನ್ನ ಹತ್ರ, ಖಂಡಿತವಾಗಿಯೂ.
ಇದೆಯಾ? ಹೇಳಿ.
ನೋಡಿ ರಾಯ್ರೆ, ನಿಮ್ಮ ಮಗ ಮಹೇಶ ಅಂತೂ ಮದುವೆಗೆ ಬಂದ್ಬಿಟ್ಟಿದ್ದಾನೆ ಈಗ, ಹೌದಾ?
ಹ್ಮ್ ಹ್ಮ್
ಅವನಿಗೆ ಮದುವೆ ಮಾಡಿಸ್ಕೊಂಡು ಸೊಸೆಯನ್ನಾಗಿ ಮಾಡ್ಕೊಬಿಡಿ.
ಮಾಡ್ಕೊಂಡ್ರೆ
ಬೆಳಗ್ಗೆ ಎದ್ದ ತಕ್ಷಣ ಅವಳ ಮುಖ ನೋಡ್ಬೋದು, ಮಧ್ಯಾಹ್ನ ಊಟಕ್ಕೆ ಬಂದ ಮುಖ ನೋಡ್ಬೋದು, ಸಂಜೆ ಮಲಗೋವಾಗೂ ಅವಳ ಮುಖ ನೋಡ್ಕೊಂಡು ಹಾಯಾಗಿರ್ಬೋದಲ್ಲ ರಾಯ್ರೆ.
ಆ ನೀವ್ ಹೇಳೋ ಮಾತೇನೋ ಸತ್ಯ, ಆದ್ರೆ ನನ್ನ ಮಗ ಮಹೇಶ ಅವನಿಗೊಂದು ಕೆಲಸ ಸಿಗುವವರೆಗೂ ಮದ್ವೆನೇ ಆಗೋದಿಲ್ಲ ಅಂತ ಇದ್ದಾನೆ.
ಛೇ, ಈಗಿನ ಕಾಲದ ಹುಡುಗರೇ ಹಾಗೆ ರಾಯ್ರೆ. ಅಪ್ಪ ಹೋಗಿ ಮಗನ ಹತ್ರ ಮದುವೆ ಆಗ್ತೀಯಾ ಅಂತ ಕೇಳ್ಸಕು, ಇಲ್ಲಪ್ಪ ನಾನು ಮದುವೆನೇ ಆಗೋದಿಲ್ಲ, ಇನ್ನೂ ಐದು ವರ್ಷ ಲೇಟು ಹಾಗೆ ಹೀಗೆ ಅಂತಾರೆ. ನಾನು ಒಪ್ಪಿಸ್ತೇನೆ ರಾಯ್ರೆ, ಆ ಜವಾಬ್ದಾರಿ ನನಗೆ ಬಿಟ್ಬಿಡಿ. ಆದ್ರೆ
ಆದ್ರೆ
ಪಾಪ ಹುಡುಗಿ ಬಹಳ ತೊಂದ್ರೆಲಿದ್ದಾಳೆ ರಾಯ್ರೆ. ಅವಳು
ಅದು ನಮಗ್ ಬೇಕು.
ಅದೇ ಹೇಳಿದ್ದು ರಾಯ್ರೆ, ಅವಳ ತೊಂದರೆ, ಅವಳ ಮಾ ತಂದೆ ಆಪರೇಷನ್ಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಬೇಕು.
ಆ
ಅದು ನಾ ಎಲ್ಲಾದ್ರೂ ಬಡ್ಡಿಗಾದ್ರೂ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂತ ಮಾತು ಬೇರೆ ಕೊಟ್ಬಿಟ್ಟಿದ್ದೇನೆ. ಅದ್ರ ನೀನು ವ್ಯವಸ್ಥೆ ಮಾಡಿದ್ರೆ
ಮಾಡಿದ್ರೆ
ನನಗೂ ಅನುಕೂಲ, ಅವಳಿಗೂ ಅನುಕೂಲ, ನಿಮ್ಮ ಮಗನಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಅಲ್ವ ರಾಯ್ರೆ?
ಎಲ್ರಿಗೂ ಅನುಕೂಲ. ಆದ್ರೆ
ಮತ್ತೇನ್ ರಾಯ್ರೆ? ಆದ್ರೆ
ನನ್ನ ಮಗ ಈ ಮದುವೆಗೆ ಒಪ್ಕೊಳ್ಳಿಲ್ಲ ಅಂದ್ರೆ
ಒಪ್ತಾನೆ ರಾಯ್ರೆ, ನಾನು ಒಪ್ತೀನಿ.
ಎಲ್ಲ ಜವಾಬ್ದಾರಿ ನಿಮ್ದು. ಹಾಗೆ ಶಾಸ್ತ್ರಿಗಳೇ, ಒಂದು ವೇಳೆ ನನ್ನ ಮಗ ಏನಾದ್ರೂ ನನ್ನ ಮಗ ಏನಾದ್ರೂ ಈ ಮದುವೆಗೆ ಒಪ್ಲಿಲ್ಲ ಅಂದ್ರೆ ಅಂದ್ರೆ.
ಹೇಳ್ ರಾಯ್ರೆ. ಹಾ ಹೇಳಿರಿ.
ನೀವು ಆ ಹುಡುಗಿಗೆ ಹೇಳಿ ನನ್ನನ್ನು ಮದುವೆ ಆಗ್ಲಿಕ್ಕೆ ಒಪ್ಸ್ಬೇಕು.
ಹಾ ಥೂ, ನಿಮ್ಮ ಜನ್ಮಕ್ಕಿಷ್ಟು ಅಲ್ಲ ರಾಯ್ರೆ, ನಿಮ್ಮ ಮುಖದ ಮೇಲಿರೋ ಮೀಸೆಗಾರು ಸ್ವಲ್ಪ ಕಿಮ್ಮತ್ ಇಟ್ಕೊಂಡಿದ್ದಾರೆ. ಅಲ್ಲ, ಇಷ್ಟೊಂದು ಮಂದಿ ನಿಮ್ಮ ರಾಯರು ಅಂತ ಗೌರವದಿಂದ ಕಾಣ್ತಾರೆ. ನಿಮ್ಮಂತ ಮುದುಕರಿಗೆಲ್ಲ ಚಪಲ ಹೆಚ್ಚಾದ ವ್ಯಾಪಾರನೇ ಒಂದು ಹುಡುಗಿರು ಸರಿಯಾಗಿ ಸಿಗ್ತಾ ಇಲ್ಲ. ಯಾಕೂ ಇಲ್ಲಿ ಬರಗಾಲ ಬಂದಿದೆ. ಅಲ್ಲ ರಾಯ್, ನಿಮ್ಮ ಯೋಗ್ಯತೆ ಏನು, ನೀವೇನು? ಹೋಗಿ ಹೋಗಿ ಮಗನ ಮದುವೆ ಮಾಡಿಸೋದು ಬಿಟ್ಟು ನೀವೇ ಮದುವೆ ಆಗ್ತೇನೆ.
ಆಯ್ತು
ಆದ್ರೆ ನೀವು ಹಣದ ವ್ಯವಸ್ಥೆ ಮಾತ್ರ
ಆಯ್ತು, ಅದ್ರ ಸಲುವಾಗಿನೇ ನಾನೀಗ ಬ್ಯಾಂಕ್ ಹೋಗ್ಲಿಕ್ಕಿದೆ. ನಾನು ಬ್ಯಾಂಕಿಗೆ ಹೋಗಿ ಬರ್ತೇನೆ.
ಎರಡು ಗಂಟೆಗೆ
ಒಪ್ಪಿಸ್ಬೇಕು ಒಪ್ಪಿಸ್ಬೇಕು,
ಖಂಡಿತ ಖಂಡಿತ ಮಹೇಶ್ನ ಮದುವೆ ಆಗ್ಲಿಕ್ಕೆ ಒಪ್ತೇನೆ.
ಅಷ್ಟು ಮಾಡಿ ಮಧ್ಯಾಹ್ನ ಸಿಗ್ತೇನೆ.
ಅನುಕೂಲ, ಎಲ್ಲರಿಗೂ ಅನುಕೂಲ.
ಆ.
ಆಚೆಡ ನನ್ ಮಗ, ಇಂಥ ನಾಲ್ಕು ನನ್ನ ಮಕ್ಳು ಇರೋದನ್ನೇ ಪ್ರಪಂಚ ಪೂರ್ಣ ಹಾಳಾಗೋಗಿದ್ದು. ಜೀವನದಲ್ಲಿ ಒಂದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕು. ಪಾಪ ಬಹಳ ಕಷ್ಟದಲ್ಲಿದ್ದಾಳೆ ಪುಷ್ಪ. ಅವಳಿಗೊಂದು ಮಹೇಶ್ನ ಮದುವೆ ಮಾಡಿಸಿ ಶ್ರೀಮಂತರ ಮನೆ ಸೊಸೆ ಮಾಡಿ ಅವಳ ಕಷ್ಟ ಕಾಲವನ್ನು ದೂರ ಮಾಡಿ ಅವಳಿಗೆ ಒಳ್ಳೆ ಬಾಳ್ ಕೊಟ್ಟಾಗಲೇ ನನ್ನ ಆತ್ಮ ನನಗೆ ಶಾಂತಿ ಸಿಗೋದು. ಹೌದು.
ಏ ಗೋವಿಂದ, ನಿಲ್ಲ ನಿಲ್ಲ, ಏ ಮಾಣಿ ನಿಲ್ಲ, ನಿಂದ ಐವತ್ತು ಕ್ಯಾಂಡ್ಲು, ನಿಮ್ಮ ಅಪ್ಪಂದು ನೂರು ಕ್ಯಾಂಡ್ಲು, ನಿಲ್ಲ, ಏ ಮಾಣಿ ನಿಲ್ಲ ನಿಲ್ಲ, ಏ ಗೋವಿಂದ, ಮಾಣಿ ಮಾಣಿ ನಿಲ್ಲ ನಿಲ್ಲ, ಏ ನಿಲ್ಲ, ಏ ಮಾಣಿ ನಿಲ್ಲ ನಿಲ್ಲ.
ಹಾಕ್ತಾವನೆ ಎಲ್ಲೆಲ್ಲ ಸತ್ತಿದ್ಯಾ?
ಅಭಯ ಒಲ್ಲೆಲ್ಲೂ ಹೋಗ್ಲಿಲ್ಲ ಅಭಯ. ಸೊಂಟ ಬಂತ ಅಭಯ ಇಲ್ಲಿ ಬರ.
ಎಲ್ಲಿಗ
ಎಂತ ಆಯ್ತು ಗೊತ್ತದ್ಯಾ? ಈಗ ಅಲ್ವಾ ಎಲ್ಲಿ ಕಚ್ಚಬಲಿ ಅಭಯ. ಆ ಕೆಳಗಿನ ಕೇರಿದಾರೆ ಹಾಗೆ ಹೋಗ್ತಾ ಇದ್ನಲ್ಲ ಅಭಯ, ಹೋಗ್ತಾ ಇದ್ನಲ್ಲ
ಮತ್ತೆ ಮತ್ತೆ ಹೋಗ ಸಾಯಲೆ.
ಅಲ್ವಾ, ಹೋಗ್ತಾ ಇರಕ ಆ ಮೂಲೆ ಮನೆ ಮುದುಕಜ್ಜನ ಆಚೆಗೆ ಇಟ್ಕೊಂಡವ್ರೆ ಅಂದ್ರು.
ಹಾ,
ಅದಕ್ಕೆ ನನ್ನ ಹತ್ರ ನೀ ಗೊತ್ತೇ ಅವು ದತ್ತು ಹೇಳವ ಅವನ ಪತ್ತೆ. ನಾ ಹಂಗೆ ಹೋದೆ ಹೋದೆ ಅಭಯ. ಆಚೆಗೆ ಇಟ್ಕೊಂಡವ್ರೆ ಅಂದ್ರೆ ಎಂತದಪ್ಪಯ್ಯ?
ಚಿಟಿಕಿದ್ವಾ?
ಆಚೆಗೆ ಇಟ್
ಹಂಗಾರೆ ಅವ್ನು ಜಂಬೂ ಸವಾರಿ ಮಾಡುದೇಯ.
ಸವಾರಿಯ ಅಭಯ, ನಿನ್ನ ಜಂಬೂ ಸವಾರಿ ಯಾವಾಗ?
ಹಾ, ಜಂಬೂ ಸವಾರಿ ಮಾಡಲು ನೋಡ್ತಿದ್ಯಾ?
ಹಾಗಲ್ಲ ಅಭಯ, ಜಂಬೂ ಸವಾರಿ ಅಂದಿಲ್ಲ
ಜಂಬೂ ಸವಾರಿ ಅಂದ್ರೆ ಈ ಲೋಕದ ಋಣ ತೀರ್ತು ಶಿವನ ಪಾದ ಸೇರ್ದ.
ಸಾಯುವುದ?
ಹೌದು, ಗೊತ್ತಾಯ್ತದ?
ಜಂಬೂ ಸವಾರಿ ಅಂದ್ರೆ ಸಾವುದ? ಹಾಗಾದ್ರೆ ಅಪ್ಪಯ್ಯ ನೀ ಯಾವಾಗ ಸಾಯ್ತೀಯ?
ಒಂದ್ಸಲ ಸಹಾಯ,
ಎಂತದ
ಒಂದ್ಸಲ ಸಹಾಯ ಎಂಬುದು ಅವನಿಗೆ.
ಅಪ್ಪನ ಸತ್ಕೊಂಡು ನಿಂಗೂ ಸವಾರಿ ಮಾಡಿ ನೋಡ್ತೇನೆ.
ಅಯ್ಯೋ ಅಪ್ಪಯ್ಯ, ಈಗ ಇತ್ಲಾಗೆ ರಾಶಿ ದಿನ ಆಯ್ತಲ್ಲ, ವಡೆ ಚಕ್ಲಿ ತಿಂದಾಗಿದೆಯಾ? ಮೊನ್ನೆ ಎಂತಾಯ್ತು ಗೊತ್ತಿದ್ಯಾ ಅಪ್ಪಯ್ಯ? ನಾನು ರಾಜಣ್ಣ ಆ ಸ್ವರ್ಣಗದ ಮನೆ ತೋಟದ ಮನೆಗೆ ಹೋಗಿದ್ರಲ್ಲ, ಚಕ್ಲಿ ಕೊಟ್ಟಿದ್ದ ಮರಯ್ಯ. ನಾನು ಎರಡು ಚಕ್ಲಿ ನಾ ತಿಂದೆ, ರಾಜನ್ ಬೇಡ ಬೇಡ ಅವನು ತಗೊಂಡ. ಎಂತ ಚಕ್ಲಿ ಮಾಡಿದ. ಈಗ ಸುಮಾರು ದಿನ ಆಯ್ತಲ್ಲ ಅಪ್ಪಯ್ಯ. ಈಗ ಈಗ ಹಂಗಲ್ಲ ಅಪ್ಪಯ್ಯ, ಈಗ ವಡೆ ಚಕ್ಲಿ ಮಾಡೋದು ಯಾವಾಗ?
ಹನ್ನೆರಡು ದಿವಸಕ್ಕೆ.
ಹನ್ನೆರಡು ದಿವಸಕ್ಕೆ ಅಂದ್ರೆ ಈ ಇವತ್ತೆಂತವರ?
ಇವತ್ತು ಆದಿತ್ಯವಾರ.
ಆಯ್ತಾರ ಆಯ್ತಾರ ಎಂಟು, ಸೋಮವಾರ ಒಂಬತ್ತು, ಮಂಗಳವಾರ ಹತ್ತು, ಬುಧವಾರ ಹನ್ನೊಂದು. ಅಪ್ಪಯ್ಯ ಈಗ ನೀನು ಇವತ್ತು ಸತ್ರೆ ಬುಧವಾರ ದಿನ ಆಯ್ತಲ್ಲ ಅವನ ವಡೆ ಚಕ್ಲಿ.
ಅಪ್ಪನ ಬೊಜ್ಜ ಮಾಡ್ಕೊಂಡು
ಹಂಗಾರಪ್ಪ ಒಂದ್ಸಲ ಒಂದ್ಸಲ ಸಾವು ಏನು
ನಿನ್ನ ಹತ್ರ ಮಾತಾಡ್ದಾನೆ ಮಾನ ಮರ್ಯಾದೆ ಪೂರ ತಗೇಡೈತೆ.
ಮಾನವ ಅಪ್ಪಯ್ಯ, ಮಾನ ಅಂದ್ರೆ ಎಂತದ? ಹೇಗಿರ್ತಪ್ಪಯ್ಯ? ಕರೀದಕ್ಕಿಂತ ಬೆಳೀದಕ್ಕಿಂತ
ಇರ್ತದೋ
ಬದ್ನೆಕಾಯಿ ಚುಟ್ನಂಗಿರ್ತ. ಎಂತಕ್ಕಪ್ಪಯ್ಯ ಬದ್ನೆಕಾಯಿ ಚುಟ್ನಂಗೆ ಇರ್ತು?
ಸಾಹಿತ್ಯ ಮಾಡಿ ಎಲ್ಲ ಹೋಗಿ ಸತ್ಯ ನೀನು ಮರೆಯ.
ಅರೆ ಬದ್ನೆಕಾಯಿ ಚುಟ್ನಂಗೆ.
ಮತ್ತೆ ಮೇಲೆ ಇಚ್ಕೆ ಇದೇ ನೋಡಿ ಕಟ್ ಕಟ್ಟ ಮಾಡಿ ತಲೆ ಒಟ್ಟ ಹಾಕಿ ಬೊಜ್ಜ ಮಾಡ್ಬಿಡ್ತೇವೆ. ಮನೆ ಹೋಗ್ತೇವೆ ಬತ್ತೇಳಿ.
ಈಗ ನೀ ಮನೆ ಹೋಯ್ತೆ ಅಭಯ, ಇಷ್ಟೊತ್ತು ನಾನು ಮನೆ ಹೋಗ್ಕಣಿ ಅಂತ ಮಾಡ್ತೇನೆ ನೀನು?
ಹೌದು, ಅಮ್ಮನ ಕೋಣೆ ಹೋಗ್ತಾ
ಇಷ್ಟೊತ್ತಿಗೆ ಅಮ್ಮನ ಮನೆ ಹೋಗ್ಕಣಿ ಅಂತ ಮಾಡ್ತೇನೆ ನೀನು?
ಏನಾಯ್ತು ಸಾಯ್ತು
ದೇವ್ರೇ ದೇವ್ರೇ, ನೀನ್ ಏನಕ್ಕ ಸಾಯೋದು ಹೌದನಪ್ಪಯ್ಯ? ಹಂಗಂದ್ರೆ ಬೇಕಾರೆ ಹನ್ನೆರಡು ದಿನಕ್ಕೆ ಊರ್ನವ್ರಿಗೆ ಎಲ್ಲರೂ ಕರ್ದೆ ವಡೆ ಚಕ್ಲಿ ಪಾಯಸ ಮಾಡುವುದೇ. ಹೇಳ್ಕೊಂಡು ಹೊಡೆದು
ಬಾ ಮನೆ ಹೋಗ
ನಾನು ಬರುವ ಹಾಗಿದ್ರೆ ಒಂದು ಕೆಲಸ, ನೀವು ಉಪ್ಪಿನ ಮೊಟ್ಟೆ ಮಾಡ್ತೇನೆ ಅಂದ್ರೆ ಮಾತ್ರ ನಾ ಬರೋ.
ನೀನು ಹೋಗ್ತೀಯ ಅಂತಲ್ವ? ಕಸು ಬಂದು
ಕಸು ಸೊಂಟಕಲ್ಲ, ನಾ ಮ್ಯಾಲೆ ಹತ್ಕತ್ನ
ತಲೆ ಮೇಲೆ ಕೂತ್ಕೊತೀನ
ಇಲ್ವಾ, ಹಿಂಗ್ ಹಿಂದ್ಗಡೆ ಹತ್ಕತ್ನ
ಕೂತ್ಕೊಂಡ.
ಕುತ್ಕೊಳ್ಳ.